ನಮಸ್ಕಾರ, ನಮಸ್ಕಾರ. ಯಾಕ ಮುಳಬಾಗಿಲು ಮಲಗಿದಂಗೆ ಕಾಣಿಸ್ತಾ ಇದೆಯಲ್ಲ, ಚಳಿ ಸ್ಟಾರ್ಟ್ ಆಯ್ತಂತನ? ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಒಂದು. KOLAR ಕೇಳಿಸ್ತಿಲ್ಲ, ಮುಳಬಾಗಿಲು ನೇತಾಜಿ ಬಿಟ್ಟು ಹೋಗ್ತಾ ಇಲ್ಲ ಇದೆ. ಒಂದು ನಡ್ಕೊಂಬಂದು ಸುಸ್ತಾಗಿದೆ ಒಂಥರ. ನಾವೆಲ್ಲ ಒಂದು, ನಾವೆಲ್ಲ ಒಂದು. ನಾನು ಬೆಳಗ್ಗೆ ಟಿಫನ್ ಮಾಡಿ ಮತ್ತೆ ಊಟ ಮಾಡಿ ಎಷ್ಟು ವಯಸ್ಸು ಬರ್ತಾ ಇದೆ ನೋಡಿ ನನಗೆ. ನಾವೆಲ್ಲ ಒಂದು, ನಾವೆಲ್ಲ ಒಂದು. ಒಬ್ಬ ಈಗ ತಾನೇ ಕಳೆ ಬಂದ್ ನೋಡ್ರಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮೂರಿನ ಪ್ರತಿಭೆ ಅಂತ ಹೇಳೋದು, ಅದೇ ಊರಲ್ಲಿ ಹುಟ್ಟಿ ಅದೇ ಊರಲ್ಲಿ ಬಂದು ಭಾಷಣ ಮಾಡೋದು ಒಂದು ಅದೃಷ್ಟ ಅಂತ ಹೇಳಿ. ನನ್ನ ಜೊತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀ ಗುರುಜಿಯವರೇ ಹಾಗೂ ನಮ್ಮ ಕೊಲ್ಲಳ್ಳಿ ವೆಂಕಟೇಶ್ ಆಚಾರ್ಯವರೇ ಹಾಗೂ ಡಾಕ್ಟರ್ ಈಗ ತಾನೇ ನಮ್ಮನ್ನೆಲ್ಲ ಮಾತಾಡ್ತಕ್ಕಂಥ ಡಾಕ್ಟರ್ ಲಕ್ಷ್ಮೀಜಿ ಮೇಡಮ್ ಅವರೇ ಹಾಗೂ ನಮ್ಮ ಕಾಶಿನಾಥ್ ಶೆಟ್ಟಿ ಅವರೇ ಹಾಗೂ ಉಡುಪಿ ಭಾಗದಿಂದ ಮುಳಬಾಗಿಲು ಬಂದಿರತಕ್ಕಂಥ ಮತ್ತೋರ್ವ RSS ನ ನಾಯಕರು ಆಗಿರ್ತಕ್ಕಂಥ ನಮ್ಮ ಇವತ್ತಿನ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಸತೀಶ್ ಗುತ್ತೇದಾರ್ ಅವರೇ, ಮುಳಬಾಗಿಲಿಗೆ ಸ್ವಾಗತವನ್ನು ಬಯಸ್ತೀನಿ ಶಾಸಕರ ಕಡೆಯಿಂದ. ಇವತ್ತು 224 ಕ್ಷೇತ್ರದಲ್ಲಿ ಈ ಮುಳಬಾಗಿಲು ಕ್ಷೇತ್ರ ಎಸ್ಪೆಷಲಿ ನನಗೆ ಪುಣ್ಯ ದಿನ ಅಂತ ಹೇಳ್ಬೋದು. ಯಾಕೆಂತಂದ್ರೆ 224 ಕ್ಷೇತ್ರದಲ್ಲಿ ಯಾವ ಕ್ಷೇತ್ರದಲ್ಲೂ ಕೂಡ ಶಾಸಕರ ಅಧ್ಯಕ್ಷತೆ ವಹಿಸಿಲ್ಲ. ಫಸ್ಟ್ ಟೈಮ್ 224 ಕ್ಷೇತ್ರದಲ್ಲಿ ಮೊದಲ ಬಾರಿಗೆ ನಿಮ್ಮ ಶಾಸಕರನ್ನ ಅಧ್ಯಕ್ಷ ಮಾಡಿರ್ತಕ್ಕಂಥ ಈ ಹಿಂದೂ ಸಮಾವೇಶಕ್ಕೆ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೀನಿ, ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ಈ ತರ ಸುವರ್ಣ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಮತ್ತು ನಮಗೆ ನಮ್ಮ ಹಿಂದುತ್ವಕ್ಕೆ ಒಂದು ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ಇವತ್ತು ಬಹುಶಃ ನಾನು ಶಾಸಕನಾಗಿದ್ದಕ್ಕೆ ಇವತ್ತು ಈ ದಿನ ಸಾರ್ಥಕ ಆಯಿತು ಅಂತ ನನಗೆ ಮನಸ್ಸಲ್ಲಿ ಭಾವನೆ ಇದೆ. ಇವತ್ತು ಈ ವಿಜೃಂಭಣೆಯಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಹಿಂದೂ ಸಮಾವೇಶದಲ್ಲಿ ಭಾಗವಹಿಸಿ ಬಹುಶಃ ನಮಗೆ ಅವಶ್ಯಕತೆ ಅಲ್ಲ, ಅನಿವಾರ್ಯತೆ ಇತ್ತು. ಅವಶ್ಯಕತೆಗೂ ಅನಿವಾರ್ಯತೆಗೂ ತುಂಬಾ ವ್ಯತ್ಯಾಸ ಇದೆ. ಇವತ್ತು ಈ ಹಬ್ಬ ಅನಿವಾರ್ಯತೆ ಇತ್ತು, ನಮಗೆ ಅನಿವಾರ್ಯತೆ ಇತ್ತು. ಸೊ ಸಾಕಷ್ಟು ವಿಚಾರಣೆ ಬಂದಾಗ ನನಗೆ ರಾಜಕಾರಣದಲ್ಲಿ ಭಾಷಣ ಮಾಡೋ ಅಭ್ಯಾಸ, ಈ ತರ ಹಿಂದುತ್ವದಲ್ಲಿ ಭಾಷಣ ಮಾಡೋ ಅಭ್ಯಾಸ ಇಲ್ಲ. ಸುಮಾರು ತುಂಬಾ ಏನ್ ಮಾತಾಡೋದು ಸ್ವಲ್ಪ ಹುಷಾರ ಮಾತಾಡ್ಬೇಕಿಲ್ಲ. ಯಾಕಂದ್ರೆ ಇದು ಈ ತರ ವೇದಿಕೆ, ಅದು ಇದು ಫಸ್ಟ್ ಟೈಮ್ ಈ ತರ ವೇದಿಕೆ ನಾನು ಮಾತಾಡ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಹುಷಾರ ಮಾತಾಡ್ಬೇಕು. ಅದಕ್ಕೆ ನಾನು ಹೇಳೋದೊಂದೇ, ಇವತ್ತು ಬರ್ತಾ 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 ಹಿಂದುತ್ವ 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 ಅಂತ ಹುಟ್ಟುತ್ತಾ ಇದೆ, ಈಗ ಎದ್ದೇಳ್ತಾ ಇದೆ. ಸ್ವಲ್ಪ ದಿವಸಗಳಿಂದ ಮಲಗಿತ್ತು. ಯಾಕೆ? ಜಾತಿ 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 ಅಂತ ಹೋಗ್ತಾ ಇತ್ತು, ಜಾತಿಯಿಂದ ಹೋಗ್ತಾ ಇತ್ತು. ನಾವು ಆ ಜಾತಿ, ನಾವು ಈ ಜಾತಿ, ಈ ಜಾತಿ ಅಂತ ಹೋಗ್ತಾ ಇದ್ವಿ. ಬಟ್ ಅಲ್ಲ, ನಾನು ಅಹಂಕಾರನ ಬಿಟ್ರೆ, ನಾನು ಅಹಂಕಾರ ಬಿಟ್ರೆ, ನಾವು ಒಂದು ಹಿಂದೂ ಬಂದ್ರೆ ಹಿಂದೂ ಅವತ್ತು ಹುಟ್ಟುತ್ತೆ. ಫಸ್ಟ್ ಆಫ್ ಆಲ್ ಮನುಷ್ಯತ್ವದಲ್ಲಿ, ವ್ಯಕ್ತಿತ್ವದಲ್ಲಿ ನಾನು ಅನ್ನೋ ಅಹಂಕಾರವನ್ನು ಬಿಡಬೇಕಾಗುತ್ತೆ. ನಾವು, ನಾನು ಅಲ್ಲ, ನಾವು. ಇವತ್ತು ನೀವು ನೋಡ್ತಾ ಇರ್ಬೋದು, ಕ್ಷೀಣಿಸ್ತಾ ಇದೆ, ಮತಾಂತರ ಆಗ್ತಾ ಇದೆ. ಮತಾಂತರ ಇವತ್ತು ನಮ್ಮನ್ನು ಬೇಟೆ ಮಾಡ್ತಾ ಇದ್ದಾರೆ. ಬೇರೆ ಅನ್ನ ನಮ್ಮ ಬೇರೆ ಇರ್ತಕ್ಕಂಥ ಇವ್ರು ನಮ್ಮನ್ನು ಬೇಟೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮತ್ತಕ್ ಬಾ, ನಮ್ಮತ್ತಕ್ ಬಾ, ನಮ್ಮತ್ತಕ್ ಬಾ, ಇದೊಂಥರ ಬೇಟೆ, ಮತಾಂತರ ಬೇಟೆ ಆಗ್ಬಿಟ್ಟಿದೆ. ಎಲ್ಲಿ ನಮ್ಮ ಹಿಂದುತ್ವವನ್ನು ಕಾಪಾಡಬೇಕಾದ್ರೆ ದಯವಿಟ್ಟು ಯಾವತ್ತು ಶ್ರೀರಾಮನ ಘೋಷಣೆ ಯಾವತ್ತು ನಾವು ಕೂಗ್ತೀವಿ, ದೇವರ ಪ್ರಾರ್ಥನೆ ಯಾವತ್ತು ನಾವು ಮಾಡ್ತೀವಿ, ಅವತ್ತು ಹಿಂದುತ್ವ ಉಳ್ಳಕ್ಕಂಥ ಭವಿಷ್ಯ ನಾವು ಉಳಿಬೇಕಾಗುತ್ತೆ. ತಮಗೆ ಗೊತ್ತಿರ್ಲಿ, ನಾನು ಮುಳಬಾಗಿಲು ಬಂದಾಗಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಮಾಲೆ ಹಾಕ್ಸ್ತಾ ಇದ್ದೀನಿ. ಈ ಮಾಲೆ ಹಾಕ್ಸ್ತಾ ಇದ್ದೀನಿ ಸಹಸ್ರಾರು ಸಂಖ್ಯೆಯಲ್ಲಿ. ಸುಮಾರು ವರ್ಷಕ್ಕೆ 50,000 ರಿಂದ 56,000 ಹೆಣ್ಣು ಮಕ್ಕಳನ್ನ ನಾನು ಮಾಲೆ ಹಾಕ್ಸ್ತಾ ಇದ್ದೀನಿ. ಯಾಕೆ ಹಿಂದುತ್ವ ಉಳಿಬೇಕು. ಸಾಕಷ್ಟು ಜನ, ಸುಮಾರು ಜನ ನಮ್ಮ ತರುಣ ತರುಣಿಯರು ಮಾಲೆ ಹಾಕ್ತಾ ಇದ್ವಿ, ಅಯ್ಯಪ್ಪ ಮಾಲೆ ಹಾಕ್ತಾ ಇದ್ವಿ. ಇದು ಹೆಚ್ಚಿನ ರೀತಿ ಎಲ್ಲ ಆಗ್ತಾ ಇದ್ವೋ ನಮ್ಮ ಹಿಂದುತ್ವ ಉಳಿಲಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ನಾವು ಕೊಟ್ಟಿನ ಮಾತ್ರ ತಪ್ಪು ಅಂತ ಜನ ನಾವಲ್ಲ, ಕೊಟ್ಟು ಮಾತ್ರ ಹಿಂದೆ ಹೋಗ್ತಕ್ಕಂತ ನಾವು ಜನ್ಮ ಹಿಂದೂ ಧರ್ಮದವರಲ್ಲ. ಒಂದು ಸರಿ ಮಾತನ್ನ ಕೊಟ್ಟರೆ ಉಳಿಸ್ಕೊಳ್ತಕ್ಕಂಥ ಯಾವ್ದಾದ್ರೂ ಧರ್ಮ ಇದ್ರೆ ಅದು ಹಿಂದೂ ಧರ್ಮ. ತ್ರೇತಾಯುಗದಲ್ಲಿ ತ್ರೇತಾಯುಗದಲ್ಲಿ ಶ್ರೀರಾಮ ಒಂದು ಕೆಲಸ ಮಾಡ್ತಾರೆ. ಯಾರೋ ಹೇಳಿದ ಮಾತುಗಳು ಮಾತಾಡಿ ಸೀತಾದೇವಿಯನ್ನ ಕಾಡಿಗಟ್ತಾನೆ. ತಪ್ಪರಿವಾಗುತ್ತೆ ಆ ದಿವಸ. ಒಂದ್ ದಿವಸ ಆ ಸೀತಾದೇವಿಯನ್ನ ಹುಡ್ಕೊಂಡಾಗ ಶ್ರೀರಾಮಚಂದ್ರ ಸಿಗುದಿಲ್ಲ. ಶ್ರೀರಾಮದನ ಸೀತಾದೇವಿಯನ್ನ ಹುಡುಕಿ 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 ಸುಸ್ತಾಗಿ ಹೋದಾಗ ಒಂದು ನವಿಲು ಬರುತ್ತೆ. ಪರಮಾತ್ಮ ಶ್ರೀರಾಮಚಂದ್ರ ಸೀತಾದೇವಿಯನ್ನ ನೋಡಿದ್ದೇನೆ, ಆ ಸ್ಥಳವನ್ನು ನೋಡಿದಾಗ ಇಡೀ ನವಿಲ ಗೆರೆಯರೆಲ್ಲ ಖಾಲಿ ಆಗುತ್ತೆ. ಪ್ರಾಣ ಬಿಡ್ತಕ್ಕಂಥ ಸಮಯ ಬಂದಾಗ ಶ್ರೀರಾಮಚಂದ್ರ ಮಾತಾಡ್ತಾನೆ, ನನ್ನ ದೇವಿಯನ್ನು ಹುಡುಕ್ಲಿಕ್ಕೆ ನೀ ಹೆಲ್ಪ್ ಮಾಡಿದ್ಯಾ, ಬಹುಶಃ ಮುಂದಿನ ಜನ್ಮ ಅಂತ ಇದ್ರೆ ನಿನ್ನ ನನ್ನ ಮುದಿನ ತಲೆಯಲ್ಲಿ ಎತ್ತಿ ಓಡಾಡ್ತೀನಿ, ತಲೆಯಲ್ಲಿ ಇಟ್ಕೊಂಡು ಓಡಾಡ್ತೀನಿ ಅಂತ ಒಂದು ಮಾತು ಕೊಡ್ತಾನೆ. ಇದೇ ಶ್ರೀರಾಮಚಂದ್ರ ದ್ವಾರಪಯುಗದಲ್ಲಿ ಶ್ರೀಕೃಷ್ಣ ಅವತಾರ ಎತ್ತಾಗ ಶ್ರೀ ಮಗುವಾಗಿಂದ ಕೂಡ ಆ ನವಿಲು ರೆಕ್ಕೆಯನ್ನ ತಲೆ ಮೇಲೆ ಇಟ್ಕೊಂಡು ಓಡಾಡ್ತಕ್ಕಂಥ ಯಾರಾದ್ರೂ ಶ್ರೀರಾಮಚಂದ್ರ ಕೊಟ್ಟು ಮಾತ್ರ ಯಾರು ಉಳಿಸ್ಕೊಂಡಿದ್ರೆ ಅದು ಹಿಂದೂ ಧರ್ಮದ ಶ್ರೀರಾಮ ನಮ್ಮೆಲ್ಲ ಚಂದ್ರ, ಶ್ರೀರಾಮಚಂದ್ರ. ನಾವು ಅವರು, ನಾವು ಇವರು, ನಾವು ಆ ಜಾತಿ, ನಾವು ಈ ಜಾತಿ, ಇದೆಲ್ಲ ಹೋಗುವಂತ ದಿವಸ ಬಂದಿದೆ. ಅನಿವಾರ್ಯತೆ ಇದ್ದವರು ಈ ಸ್ಟೇಜಲ್ಲಿ ಕೂತಿದೀವಿ, ಅವಶ್ಯಕತೆ ಇದ್ದವರು ಈ ಸ್ಟೇಜಲ್ಲಿ ಕೂತಿದೀವಿ, ಅವಶ್ಯಕತೆ ಇಲ್ಲದವರು ಆಚೆ ಇದ್ದಾರೆ. ಇನ್ನೂ ಅವೇರ್ನೆಸ್ ಕಡಿಮೆ ಇದೆ. ಈ ತರ ಅವೇರ್ನೆಸ್ ಕಡಿಮೆ ಹೋದಾಗ ನಮ್ಮನ್ನು ತುಳಿಲಿಕ್ಕೆ ತುಂಬಾ ದಿವಸ ಇಲ್ಲ. ನಾವು ನೀವು ಎದ್ದೇಳ್ತಕ್ಕಂಥ ಸಮಯ ಇವತ್ತು ಬಂದಿದೆ. ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಹಿಂದೂ ಸಮಾವೇಶ ನಡೀತಾ ಇದೆ. ಯಾರಿಗೋಸ್ಕರ?
ನಮ್ಮ ಉಳಿವಿಗೋಸ್ಕರ, ನಮ್ಮ ಮಕ್ಕಳ ಉಳಿವಿಗೋಸ್ಕರ. ಇದು ಯಾರೋ ಸಮಾವೇಶನೋ, ಯಾರೋ ಸಂಕ್ರಾಂತಿನೋ, ಯಾರೋ ದೀಪಾವಳಿ ಅಲ್ಲ. ಹಿಂದುತ್ವ ಉಳಿಬೇಕಾದ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ಹಿಂದೂ ಸಮಾವೇಶ ಸ್ಟಾರ್ಟ್ ಆಗಿದೆ, ವಾಲಂಟಿಯರ್ ಸ್ಟಾರ್ಟ್ ಆಗಿದೆ. ಇದು ನಮ್ದು. ಯಾರು ಕಾರ್ಡ್ ಕೊಟ್ಟು ಕರೆಯಂಗಿಲ್ಲ ಸಮಾವೇಶಕ್ಕೆ, ಯಾರು ವ್ಯವಸಾಯ ಕರೆಯಂಗಿಲ್ಲ. ಯಾರು ಹಿಂದೂ ಅಂತ ನಾವು ಅನ್ಕೊಂಡು ಈ ಸಮಾವೇಶ ವಾಲಂಟಿಯರ್ ಬರಬೇಕಾಗುತ್ತೆ. ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ MULBAGAL, ಬಹುಶಃ ಈ MULBAGAL ಬಗ್ಗೆ ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ. ಗರುಡ ದೇವಸ್ಥಾನ 1300 ವರ್ಷ, ಕೊಲ್ದೇವಿ ಗರುಡ ದೇವಸ್ಥಾನ 1302 ವರ್ಷ, ಕುರುಡುಮಲೆ ಅರ್ಜುನ ಸ್ಥಾಪಿಸಿದ ಆಂಜನೇಯ ಸ್ವಾಮಿ ನಮ್ಮ MULBAGAL. ಇಡೀ ದಕ್ಷಿಣ ಭಾರತದ ವಚನ ಅಂದ್ರೆ ಈ ಸ್ವಾಮೀಜಿಯನ್ನು ವಚನ ಹೇಳ್ತಕ್ಕಂಥ ಸ್ಥಳ ಯಾವ್ದಿದ್ರೆ ಲಕ್ಷ್ಮಣ ನಮ್ಮ ನರಸಿಂಹ ತೀರ್ಥ, ಸೋಮೇಶ್ವರ, ವಿರೂಪಾಕ್ಷ, ರಾಮ ಮತ್ತು ಲಿಂಗನ ಏಕಾಗಿದ ಒಂದೇ ಒಂದು ಜಾಗ ರಾಮಲಿಂಗೇಶ್ವರ AVANI. ಇವತ್ತು 9 ದೇವರಲ್ಲಿರ್ತಕ್ಕಂಥ ದೇವರ ನಾಡು ಈ MULBAGAL. ಇಂತಹ ಜನದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಪುಣ್ಯವಂತರು, ನಾವು ನಿಜವಾದ ಪುಣ್ಯವಂತರು. ಇವತ್ತು ಹಿಂದುತ್ವ ಅನ್ನೋದು ಹುಟ್ಟಬೇಕಾದ್ರೆ ಈ ಮೂಡಲಬಾಗಿಲಿಂದ ಹುಟ್ಟಬೇಕು, ಈ ಮುಳಬಾಗಿಲಿಂದಲೇ ಹುಟ್ಟಬೇಕು. ಬಹುಶಃ ನನಗೆ KOLAR ದಲ್ಲಿ ನನಗೆಲ್ಲೋ ಒಂದು ಕಡೆ ಅವಮಾನ ಆಯ್ತು. ಒಂದು ಸ್ವಲ್ಪ ಅವಕಾಶ ಸಿಕ್ಕಿದ್ದಿದ್ರೆ ಈ ಸಮಾವೇಶವನ್ನ ತೋರಿಸ್ತಾ ಇದ್ವಿ, ನಮಗೆ ಸಮಯ ಸಿಕ್ಕಾಗಿಲ್ಲ. ಮುಂದಿನ ವರ್ಷ ತೋರಿಸ್ತಕ್ಕಂಥ ವೇದಿಕೆ ಅವಕಾಶ ನಮಗೆ ಸಿಕ್ಕಿದೆ. ದಯವಿಟ್ಟು ಎಲ್ಲ ಹಿಂದೂಗಳು ಕೂಡ ಹಿಂದೂ ಸಮಾವೇಶದಲ್ಲಿ ಭಾಗವಹಿಸಿ ನಾವು ಹಿಂದೂಗಳು, ನಾವು ಹಿಂದೂಗಳು ಇರ್ತಕ್ಕಂಥ ಸಮಯ ಇವತ್ತು ಬಂದಿದೆ. ಎಲ್ಲ ತರುಣ ತರುಣಿಯರು ಕೂಡ, ಎಲ್ಲ ನಮ್ಮ ಎಲ್ಲ ಯುವಕ ಯುವಕರು ಎಚ್ಚೆತ್ಕೊಳ್ತಕ್ಕಂಥ ಸಮಯ ಬಂದಿದ್ದಕ್ಕೋಸ್ಕರ ಈ ಸಮಾವೇಶದಲ್ಲಿ ನನ್ನ ಕರೆದು 4 ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಯಾಕಂದ್ರೆ ನನಗೆ 10 ನಿಮಿಷ ಮಾತ್ರ ಕೊಟ್ಟಿದ್ದಾರೆ, 10 ನಿಮಿಷದಲ್ಲಿ ಮುಗಿಸ್ಬೇಕಂತ ಕೊಟ್ಟಿದ್ದಾರೆ. ಸೊ ಅದರಿಂದ ಈ ಸಮಾವೇಶದಲ್ಲಿ ಭಾಗಿಸ್ತಕ್ಕಂಥ ಎಲ್ಲ ನನ್ನ ತರುಣ ತರುಣಿಯರು ಕೂಡ, ಎಲ್ಲ ಸಮಾವೇಶ ಹಿಂದೂ ನನ್ನ ಮತದಾರರು ಕೂಡ ಈ ಶಾಸಕರ ಕಡೆಯಿಂದ, ಶಾಸಕರಿಂದ ಮುಂಚೆ ಒಬ್ಬ ಹಿಂದೂ ಕಡೆಯಿಂದ ನಿಮಗೆ ನಮಸ್ಕಾರಗಳನ್ನು ತಿಳಿಸ್ತಾ ಈ ವೇದಿಕೆಯಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸಿ ಹೊರಡ್ತಾ ಇದ್ದೀನಿ. ಜೈ ಶ್ರೀರಾಮ್.